Good morning guys. First ಚಾ ಕುಡ್ಕೊಂಡು ಗಾಡಿನ ಕೋಲ್ಡ್ ಸ್ಟಾರ್ಟ್ ಇಕ್ಕಿನಿ. ಯಲ್ಲಾಪುರ ಹೋಗ್ಬೇಕು, ಅದಕ್ಕಾಗಿ ಸಿಟಿನಾಗಿರಿ. ಮೈಸೂರು ಎರಡು ಹಾಕಿದ್ದೀನಿ, ಒಳಗೊಂದೈತಿ, ಇದೊಂದು ಜರ್ಕಿ ಇದ್ದು ಇದು ಒಂಥರ ಐತಿ, ಆಮೇಲೆ ಹುಡಿ. ಗೈಸ್, ಹೋಗ್ತಾ ಇದ್ದೀನಿ, ಒಂದು 6 ಗಂಟೆ ಆಗಿದೆ. ಹೆವಿ ಚಳಿ ಐತೆ ಮಾತ್ರ. ಫಸ್ಟು ರೈಡಿಂಗ್ ಗೇರ್ಸ್ ತಗೋಬೇಕು, ಸುಮಾರು ಆಕ್ಸೆಸರೀಸ್ ಪರ್ಚೇಸ್ ಮಾಡಬೇಕು. ಹೌದಾ, ಈಗ ಪೆಟ್ರೋಲ್ ಹಾಕ್ಸ್ಬೇಕು. ಪೆಟ್ರೋಲ್ ಹಾಕ್ಸಿ ಮುಕ್ಕಾಲೈತೆ. ಈಗ ಇದ್ರ ಮೇಲೆ ಪವರ್ ಹಾಕ್ಸ್ರೆ ಆಗೋದಿಲ್ಲ, ಪೂರ್ತಿ ಡ್ರೈ ಮಾಡಿ ಆಮೇಲೆ ಪವರ್ ಹಾಕ್ಸೋಕೆ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ. ಸೊ ನಾ ಕ್ಯಾಶ್ ಬೇರೆ ಇಲ್ಲ, ಕ್ಯಾಶ್ ಇಲ್ಲ ತಗೋತಾ ಇದ್ದೀನಿ. ಕ್ಯಾಶ್ ಇಲ್ಲ ಅಂದರೆ ಭಾರಿ ಕಷ್ಟ. ಬಸ್ ಇಲ್ಲ ಸಿದ್ದಾಪುರ ಬಂದು ನಿಲ್ಲಿಸ್ದೆ, ಆಗುಲ್ಲ ಗಾಡಿ ಹೊಡೆಯೋಕೆ ಆಗುಲ್ದೆ. ಕರೆಕಿದ್ ಕೈ ಕೆಂಪು ಆಗ್ಯಾವು, ಆಗ್ತಾನೆ ಇಲ್ಲ ಕಾಲು ಕೈ ಎಲ್ಲ. ಮೊದಲು ರೈಡಿಂಗ್ ಗೇರ್ಸ್ ತಗೋಬೇಕು, ಮತ್ತು ಹ್ಯಾಂಡ್ ಗ್ಲೌಸು ಮತ್ತು ಶೂ ತಗೋಬೇಕು. ಚಾ ಕುಡ್ಕೋ ಅಂಬ್ರಿ. ಇಲ್ಲ ನೋಡ್ರಿ, ನನ್ನ ರಾಣಿ ನನ್ನ ರಾಣಿ ನನ್ನ ರಾಣಿ. ಬಸ್ ಈಗ ಚಾ ಕುಡ್ಕೊ ಹೋಗ್ಬಿಡೋಣ. ಹೆವಿ ಚಳಿ ಮಾತ್ರ. ಚಾ ಬಂತು, ಹಸುವ ಚಾ ಕುಡ್ಕೊ ಹೋಗ್ಬಿಡೋಣ. ಗಾಯ್ಸ್, ಯಲ್ಲಾಪುರದ ಹತ್ರ ಬಂದೆ, ಈ ನಿಲ್ಸಿನಿ ಗಾಡಿನ ಬಿಸ್ಲಾಗೆ. ಯಾವ ಥರ ಚಳಿ ಅಂದರೆ ಮಾತ್ರ ಫಸ್ಟ್ ಈ ಹಡಪ ಗಿಡಪ ಎಲ್ಲ ಬಿಚ್ಚಾಕ್ಬೇಕು. ಒಂದು ಕಾಲು ಗಂಟೆ ಈ ಬಿಸ್ಲ ನಿಂತ್ಕೊಂಡು ಬೈಕ್ದೆಲ್ಲ ಫೋಟೋ ಎಲ್ಲ ತಕ್ಕೊಂಡು ಏನು ಸಖತ್ತಾಗಿ ಕಾಣಿಸ್ತೈತೆ ನೋಡ್ರಿ. ಒಳ್ಳೆ ಬಂದೇ ಮಾತ್ರ. ಈ ಅಡ್ವೆಂಚರ್ ಅಂದರೆ ನೆಕ್ಸ್ಟ್ ಲೆವೆಲ್ ಮಾತ್ರ ಇದು ಬೈಕು. ಏನು ನಂಗೆ ಫೀಲೇ ಆಗ್ತಾ ಇಲ್ಲ, ಫೀಲೇ ಆಗ್ತಾ ಇಲ್ಲ. ಆರಾಮಾಗಿ ಒಳ್ಳೆ 70ದಾಗ ಕ್ರೂಸ್ ಮಾಡ್ಕೊ ಬಂದೆ. ಅವ್ರು ಹೇಳಿದ್ರು 70 ಮೇಲೆ ಬರಬಾರ್ದು ಅಂತ. 70 ಹೋಗ್ತೇನೆ ಅಂತ ಅನಿಸ್ತಾನೆ ಇಲ್ಲ. ಹಿಂಗೆ ಸುಮ್ಮನೆ ಹಿಂಗೆ ಹಿಡ್ಕೊಂಡು ಆರಾಮಾಗಿ ಪೀಸ ಹಾಡು ಕೇಳ್ತಾ ಹಿಂಗೆ ಹಿಂಗೆ ಮಾಡ್ಕೊಂತ ಬರ್ತಾ ಇದೆ. ಕ್ರೇಜ್ ಆಗಿತ್ತು. ಇದ್ಯಾವ್ದು ಹಡ್ಲಾ ಕೇರಿ ಅಂತ ಇಲ್ಲಿ ನೋಡ್ರಿ, ಕೆಂಪು ಹೆಂಗೆ ಬಡ್ದಾರೆ. ಗಾಡಿ ಫೋಟೋ ಗಿಟ ತಕ್ಕೊಂಡು ಸ್ವಲ್ಪ ಪೀಸಾಗಿ ಫೋನ ಈ ಹಡಪ ಗಿಡಪನೆಲ್ಲ ಬಿಚ್ಚಿಟ್ಟು. ಇದ್ರದ್ದು ಏನಂದ್ರೆ ಗೈಸ್, ಈಗ ಕೀ ಆಫ್ ಮಾಡಿನಲ್ಲ, ಇಲ್ಲಿ ನೋಡ್ರಿ, ಇಲ್ಲಿ ಕೀ ಆಫ್ ಮಾಡಿ ಬಂದೀನಿ. ಇದನ್ನ ಒತ್ತಿದ್ರು ಆಫ್ ಆಗೋದಿಲ್ಲ ಅದು ಪಾರ್ಕಿಂಗ್ ಲೈಟು. ಅದೇ ಅದನ್ನ ಪಿಕ್ಕಿ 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 ಹೊಡ್ಕೋತಾನೆ ಇರ್ತೈತೆ. ಈ ಹಡಪ ಗಿಡಪನೆಲ್ಲ ಬಿಚ್ಚಿ ಒಂದು ಸ್ವಲ್ಪ ಹೊತ್ತು ಬಿಸಿಲು ಕಚ್ಕೊಂಡು ತಿಂಡಿ ತಿನ್ಬೇಕು. ಇಲ್ಲೇ ಹಿಂದೆ ಐತಿ ಹೋಟ್ಲು, ಇಷ್ಟೊತ್ತಿನಾಗಿರಿ. ಕ್ರೇಜಿಯಸ್ಟ್ ವಿಷಯ ಅಂದರೆ ಈ ಬೈಕಿನ ನಂಗಂತೂ ಎಂಥದ್ದು ಗೊತ್ತಾಗ್ತಾನೆ ಇಲ್ಲಪ್ಪ. ಏನಿಲ್ಲ, ಚಳಿ ಆದಾಗ ಇಂಜಿನ್ ಮುಟ್ಕೊಂಡು ಹೀಟ್ ಮಾಡ್ಕೊಂಡು ಇದೆಲ್ಲ ಎಂಥದ್ದು ಇದೆಂಥದ್ದು ಇದೊಂದು ಗೊತ್ತು ನೋಡ್ರಿ, ಇಂಜಿನ್ ಆಯಿಲು. ಇದೇನಾತಂದ್ರೆ ಇವತ್ತು ರಾತ್ರಿ ಇಲ್ಲಿ ತಡ್ರಿ ತೋರಿಸ್ತೀನಿ. ಇಲ್ಲಿ ಈ ಸಿಗ್ನಲ್ ಬಂತಲ್ಲ, ನಾವು ಅದನ್ನ ಚಾಟ್ GPT ಮಾಡಿದೆ. ಚಾಟ್ GPT ಏನಂತಂದ್ರೆ ಅದು ಇಂಜಿನಲ್ಲಿ ಕಡಿಮೆ ಐತೆ ಅಂತ. ನಾನು ಶೋರೂಮ್ ಬಂದು ಪರಿಚಯದ ಅವನಿಗೆ ಅಣ್ಣಗೆ ಫೋನ್ ಮಾಡ್ಕೊಂಡು ಇದೇನಿತ್ತಂದ್ರೆ ಇದಿಷ್ಟೇ ಇತ್ತು. ನಂಗೆ ಫುಲ್ ಭಯ ಆಯ್ತು. ಆಮೇಲೆ ಇದಕ್ಕೆ ಒಂದು ಇಲ್ಲಿ ಯಲ್ಲಾಪುರ ಹೋಗ್ಬೇಕಲ್ಲ, ಮತ್ತೇನಾದರೂ ಇಂಜಿನ್ ಗಿಂಜಿನ್ ಹೋಗ್ಬಿಡತ್ತಂತ. ಈಗ ನೋಡ್ತೀನಿ ಅರ್ಧ ಐತದೆ ಆಯಿಲು. ಯಪ್ಪ ದೇವ್ರೆ. ಅದಕ್ಕೆ ಚಾಟ್ GPT ಒಂದೊಂದೇ ಪಾರ್ಟ್ಸ್ನ ಹಾಕಿ ಪೂರ್ತಿ ಎಕ್ಸ್ಪ್ಲೋರ್ ಮಾಡ್ಕೊಂಡು ಗಾಡಿ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಂಡೆ. ಏನೇ ಹೇಳ್ರಿ, ADV ADVನೇ ಅಷ್ಟೇ. ಏನೋ ಒಂಥರ ನೆಕ್ಸ್ಟ್ ಲೆವೆಲು, ವರ್ತ್ ಮೂರು.
ಟಕ್ಕಂತದೆ, ಆಫ್ ಮಾಡ್ಬಿಡೋಣ. ಯಾವನಿಗೆ ಬೇಕು ವರ್ತು ಅಂದರೆ ವರ್ತು. 390 ಮಾತ್ರ ಪವರು. ನನ್ನ ಫ್ರೆಂಡ್ ಒಂದಿತ್ತು ಚಿಕ್ಕಮಗಳೂರು ತಗೋಗಿದ್ದೆ 390ಗೆ. ಎಂಥ ಪವರ್ ಅಂತೀರಿ 390 ಮಾತ್ರ ನೆಕ್ಸ್ಟ್ ಲೆವೆಲು. ಬಟ್ 390 ಎಂತಕ್ಕೆ ತಗೊಳಿಲ್ಲ ಅಂದರೆ ಸ್ವಲ್ಪ ಬಜೆಟ್ ಪ್ರಾಬ್ಲಮ್ಮು. 390 ತಗೋಬೋದಿತ್ತು, ತಗೊಂಡಾದ್ಮೇಲೆ ಕಷ್ಟ ಆಗಬಾರ್ದು. ಆಮೇಲೆ ಹಿಂಗೆ ತಿರುಗ್ತಾ ಇರ್ಬೇಕಲ್ಲ, ಏನಿಲ್ಲ ನೆಮ್ಮದಿಯಾಗಿರ್ಬೇಕು. ಅದು ತಗೊಂಡ್ರೆ ಮೇಂಟೈನ್ ಮಾಡೋದು ಕಷ್ಟ, ಎಲ್ಲದೂ ಕಷ್ಟ ಅದು ತಗೊಂಡ್ರೆ. ಬಟ್ ದುಡ್ಡಿದ್ರೆ ಓಕೆ, ಈಗಲೇ ಬೇಡ ಅಂತ. ಆಮೇಲೆ ಈಗ ಮೊಬೈಲ್ ಬೇರೆ ತಗೋಬೇಕಲ್ಲ, 250 ತಗೋಣ ಆಮೇಲೆ ಮುಂದೆ ನೋಡೋಣ ಅಂತ 250 ತಗೊಂಡೆ ಅಷ್ಟೇ. ನಾ 250 ಏನೋ ಅನ್ಕೊಂಡಿದ್ದೆ, ಅಷ್ಟೆಲ್ಲ ಪವರ್ ಇಲ್ಲ ಅನ್ಕೊಂಡಿದ್ದೆ. ಒಳ್ಳೆ ಪವರು ಅಡ್ಡಿಲ್ಲ, ಚೆನ್ನಾಗೈತಿ ಪವರು. ಪವರು ಓಕೆ ಸಾಕು, ನಂಗೆ ಸಾಕು. ಅಲ್ಲಿ ಇಲ್ಲಿ ಹೋಗಕ್ಕೆ ಆಫ್ ರೋಡ್ ಮಾಡೋಕೆ ಮಾತ್ರ ನೆಕ್ಸ್ಟ್ ಲೆವೆಲು. ಬಟ್ ಗಾಯ್ಸ್ ಏನಂದರೆ ಈ ಕಾಯಿ ನೀರು ಹಾಕಿನಿ, ಕಾಯಿ ನೀರು ಹೋಗ್ತಾ ಇಲ್ಲ. ಅದೇ ಇಲ್ಲಿ ಕಾಯಿ ನೀರೆಲ್ಲ ಐತಲ್ಲ, ಈ ಕಾಯಿ ನೀರು ಹೋಗ್ತಾ ಇಲ್ಲ. ಈ ಕಾಯಿ ನೀರು ಹೋಗಕ್ಕೆ ಎಂತ ಮಾಡೋಕು ಒಂದು ಸೊಲ್ಯೂಷನ್ ಕೊಡ್ರಿ ಗಾಯ್ಸ್. ನಾನಿವತ್ತು ಯಲ್ಲಾಪುರಕ್ಕೆ ಯಾಕೆ ಬಂದೀನಿ ಅಂದರೆ, ಇಲ್ಲಿ ಸಿದ್ದಿ ಜನ ಇರ್ತಾರಲ್ಲ, ಅವ್ರನ್ನ ಮೀಟ್ ಮಾಡಕ್ಕೆ ಬಂದೀನಿ. ಅವ್ರದ್ದು ಇಲ್ಲೊಬ್ರು ಇದ್ದಾರೆ, ಮಹೇಶ್ ಸಿದ್ದಿ ವ್ಲಾಗ್ಸ್ ಅಂತ. ಆವಾಗಿಂದನೂ ಅವ್ರ ವೀಡಿಯೋ ನೋಡ್ತಾ ಇದ್ದೆ. ಆವಾಗ ನಂದಿನ್ನೂ ಎಂಥದ್ದು ಇರಲಿಲ್ಲ. ಅವ್ರು ಆವಾಗಲೇ 5Kನ ಎಷ್ಟು 10Kನ ಇದ್ರು, ನೋಡ್ತಾ ಇದ್ದೆ. ನಾ ಹಂಗೆ ಒಂದು ಮೆಸೇಜ್ ಹಾಕ್ತೆ, ಬ್ರೋ ಅವರು ಬ್ರೋ ಬನ್ನಿ ಬ್ರೋ ಒಳ್ಳೆ ಕಂಟೆಂಟ್ ಮಾಡೋಣ ಅಂದರು. ಅದಕ್ಕೆ ಇಲ್ಲಿ ತನಕ ಬಂದೆ. ಇವಾಗ ಇದು ಮುಗಿಸ್ಕೊಂಡು ಸೀದಾ ಮನೆ. ಸ್ಟೇಟ್ಯೂನ್ ಆಗಿರಿ, ಯಾವ ಥರ ಏನೇನು ಕಂಟೆಂಟ್ ಮಾಡ್ತೀನಿ ಅಂತ ನೋಡ್ತಾ ಇರ್ರಿ. ತಿಂಡಿ ಬೇರೆ ತಿಂದಿಲ್ಲ, ತಿಂಡಿ ತಿಂದು ಹೋಗೋಣ. ಇವಾಗ ಅಲ್ಲಿ ಹೋಗಿ ತಿಂಡಿ ಗಿಂಡಿ ಎಲ್ಲ ತಿನ್ಕೊಂಡು ರೆಡಿ ಆಗೋಣ. ಸ್ಟೇಟ್ಯೂನ್ ಆಗಿರಿ. ಗೈಸ್ ಪಲಾವ್ ತಿಂತಾ ಇದೀನಿ ಇಲ್ಲಿ, ಕಸ ತಿನ್ಕೊಂಡು ಹೋಗೋಣ. ಗೈಸ್ ಫೈನಲಿ ಬಂದ್ವಿ. ಇವರೇ ಮಹೇಶ್ ಸಿದ್ದಿ ವ್ಲಾಗ್ಸ್ ಅಂತ. ಆಯ್ ಬ್ರೋ, ಬ್ರೋ ಆಯ್ ಹೇಳ್ರಿ. ಇವ್ರ ಜೊತೆ ಒಂದು ಕ್ರೇಜಿ ಆಗಿರೋ ಒಂದು ಕಂಟೆಂಟ್ ಮಾಡೋಣ. ಸ್ಟೇಟ್ಯೂನ್ ಆಗಿರಿ, ಈಗ ಹೋಗ್ಬೇಕೀಗ. ಗೈಸ್ ಈಗ ಒಂದು ಸಣ್ಣ ಕಲ ದೊಡ್ಡಕ್ಕೆ ಆಫ್ ರೋಡ್ ಮಾಡೋಣ. ಈಗ ಇದ್ರಕ್ಕೆ ಕೊಚ್ಚೆ ಒಂದಿಲ್ಲ ಅನ್ನೋದು ಬಿಟ್ರೆ ಕ್ರೇಜಿ ಆಗೈತಂತೆ. ಹೋನ ಬ್ರೋ? ಗೈಸ್ ನಾವಿವತ್ತು chaguli chutney ಮಾಡೋಣ ಅಂತ ಚಗಳಿ ಹಿಡಿಯೋಕೆ ಹೊಂಟಿವು.
ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಕತ್ತಿ ಕವರ್ನೆಲ್ಲ ತಗೊಂಡು ಇವರೇ ಕರ್ಕೋಗ್ತಾ ಇದಾರೆ. ಗೈಸ್ ನಾ ಕಸುವಾಗಿರ್ತೈತಿ ಇವತ್ತಿನ ಕಂಟೆಂಟ್ ಮಾತ್ರ. ಯಾರು ಫಾಲೋ ಮಾಡಿಲ್ಲ ಬೇಗ ಫಾಲೋ ಮಾಡ್ಕೊಂಬಿಡ್ರಿ. ಗೈಸ್ ಎಲ್ಲ ಹೊಂಟಿವು ಚಗಳಿ ಹಿಡಿಯಕ್ಕೆ. ಇವತ್ತು ಹಿಡಿದು ಫುಲ್ ಚಟ್ನಿ ಮಾಡಿ ತಿನ್ನೋಣ ಕಸುವಾಗಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಬ್ರೋ ಎಷ್ಟು ದೂರ ಇನ್ನ ಸಿಗಾ ತನಕನು ಹೋಗ್ತಾ ಇರೋದಾ ಅಂತ ಅಣ್ಣ ಹುಡುಕ್ತಿರು. ಇದು ಸಣ್ಣದಂತೆ ಇದು. ಅಣ್ಣ ನೋಡ್ತಾರೆ ನೋಡ್ರಿ. ಗೈಸ್ ಲಾಸ್ಟ್ನೇ ಬಲಿ ಇದು. ಸ್ವಲ್ಪ ಹೊತ್ತ ಬದುಕೇಳ್ರಿ ಅಲ್ಲೇ ಒಂದ್ 10 ನಿಮಿಷ. ಸಿಗುಲ್ಲ ಅಂದ್ರೆ ನೀವೇ ಬಲಿ, ಹೊಡೆದು ಬಿಡೋಣ ಅದನ್ನ.
ಇಲ್ಲ.
ಗೈಸ್ ಫಸ್ಟ್ನೇದು ಒಂದ್ ನಿಮಿಷನೂ ಟೈಮ್ ಕೊಡಲ್ಲ ಪಾಪ ಇವಕ್ಕೆ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
Ready to fight.
ಈಗ ಅಣ್ಣ ಆ ಕಡೆ ಕೇಳಿದ್ರು, ನೋಡ್ತಾ ಇರಿ.
ಮನೆ ಒಳಗೆ ಯಾರಿದ್ದಾರೆ ಅಂತ ನೋಡ್ತಾ ಇದ್ದಾರೆ.
ಬಾಯಿ ಮಣ್ಣಾಕ
ರಾಜ ಇದಾನ, ರಾಣಿ ಇದ್ದಾಳ.
ಬೆಂಡೆತ್ತು ಬಿಡ್ತೀನಿ.
ಮೊಟ್ಟೆ ಇಲ್ಲ.
ಓ ಮೊಟ್ಟೆ ಬೇಕಾ?
ಅದು ಬರೀ ಹುಳಿ ಅಷ್ಟೇ.
ಹುಳಿನ ಇದು?
ಹಾ, ತಿನ್ ನೋಡಿ ಒಂದು.
ಏ ಶಿ ಬೇಡ ಬ್ರೋ, ಇದು ಬೇಡ, ಇದು ಸರಿ ಇಲ್ಲ. ಗೈಸ್ ಇದ್ರ ಚಕ್ಕೆ ನಾವು ಹೊಟ್ಟೆ ನೋವು ಬಂದ್ರೆ ಅದೇ ಜಜ್ಜಿ ಜ್ಯೂಸ್ ಮಡ್ಗಿ ಕುಡಿದ್ರೆ ಹೊಟ್ಟೆ ನೋವೆಲ್ಲ ಹೋಗುತ್ತಂತೆ.
ಕಹಿ ಇರುತ್ತೆ ಅದು.
ಫುಲ್ ಕೈ ಇರ್ತೈತಾ?
ಹಾ, ಗೊತ್ತಿಲ್ಲ, ನಮ್ಮ ಭಾಷೆಯಲ್ಲಿ ಸಾತಾನೆ ರುಕಂತೀವಿ.
ಮರದ ಹೆಸರಿದು? ಹಾ
ತಿನ್ ನೋಡಿ ಒಂದು ಚಕ್ಕೆ, ಗೊತ್ತಾಗುತ್ತೆ.
ಏ ಹಾಲು ಬ್ರೋ ಇದು.
ಕುಡ್ದು ನೋಡಿ.
ಮುಕ್ಳೇ ಕೈ ಐತ್ ಮಾತ್ರ.
ನಾವು ಮುಂಚೆ ಸಣ್ಣ ಇರ್ಬೇಕಾದ್ರೆ ಹೊರಗೆ ಒಂದ್ಸತಿ ಯಾರು ಹ್ಮ್ ಹ್ಮ್
ಅದನ್ನ ಕುಡಿತಿದ್ರಾ? ಒಳ್ಳೇದೇ ಅದು.
ಕುಡಿಯಿಲ್ಲ ಇದ್ರು ಹಿಡಿದು ಕುಡಿಸ್ತಿದ್ರು.
ಕಟ್ಟಿ ಕಾಲ್ಗಿಲ್ ಕಟ್ಟಿ ನಮಗೆ ಅಗ್ರ ಕುಡಿಸಿದ್ರು, ಕಾಲ್ ಕಟ್ಟಿ ಒಳ್ಳೆಗೆ.
ಕಾಲ್ ಕಟ್ಟಿ
ಯಾರ್ಯಾರು ಒಳ್ಳೆಗೆ ಅಗ್ರ ಕುಡ್ದಿದ್ರು ಒಂದು ಕಾಮೆಂಟ್ ಮಾಡ್ಬಿಡ್ರಿ. ಕಾಲ್ ಕಟ್ಟಿಸ್ಕೊಂಡು ಮತ್ತೆ ಹಂಗೆ ಕುಡ್ದಾರಲ್ಲ, ಕಾಲು ಕೈ ಎಲ್ಲ ಒಂದ್ 10 ಜನ ಹಿಡ್ಕೊಂಡು ಕುಡ್ಸಿರ್ತಾರಲ್ಲ, ಅವ್ರು ಮಾತ್ರ ಕಮೆಂಟ್ ಮಾಡ್ರಿ. ಫುಲ್ ಹುಡುಕ್ತಾ ಇದೀವಿ ಆಗಿಂದ, ಸಿಗ್ತಾನೆ ಇಲ್ಲ. ಗೈಸ್ ಚಗಳಿ ಅವಾಗ ಒಂದ್ 10 ವರ್ಷದ ಹಿಂದೆ ಫುಲ್ ಸಿಗವಂತೆ ಕಣ್ ಕಂಡಲ್ಲ. ಈಗ ಮಂಗ ತಿಂತಿದಾವಂತೆ, ಆವಾಗ ಮಂಗ ತಿಂತಿರಲ್ಲ ಆಯ್ತಂತೆ. ಕಾಲ ಚೇಂಜ್ ಆದಂಗೆ ಮಂಗನ ಹಂಗೆ ಚೇಂಜ್ ಆಗ್ತದಾವ. ಅವಾಗ ತಿಂತಿರಲ್ಲ ಆಯ್ತಂತೆ, ಇವಾಗ ತಿಂತಿದಾವಂತೆ. ಹುಡ್ಕ ಸ್ವಲ್ಪ ಕಷ್ಟ ಆಗ್ತೈತಿ. ಅವ್ರು ಆ ಕಡೆ ಹುಡುಕ್ತಾ ಇದಾರೆ, ನಾನು ಅಣ್ಣ ಈ ಕಡೆ ಹುಡುಕ್ತಾ ಇದೀವಿ. ಗೈಸ್ ಇಲ್ಲೊಂದೈತೆ ನೋಡ್ರಿ, ಅಣ್ಣ ಕೈಯಾಗೆ ಹಿಡಿತಾರೆ. ಕಸ್ತೀವ ಮೊಟ್ಟೆ ಐತಣ್ಣ ಇದ್ರಕ್ಕೆ?
ಈ ಕಷ್ಟ.
ಗೈಸ್ ಇಲ್ಲ ನೋಡ್ರಿ ಇಲ್ಲಿ
ಮೊಟ್ಟೆ ಇಲ್ಲ ಅನ್ಸುತ್ತೆ.
ಇಲ್ಲ, ಮೊಟ್ಟೆ ಇಲ್ಲ ಇದ್ರಲ್ಲೂ.
ನೋಡ್ರಿ, ಅಣ್ಣನ ಕೈ ತುಂಬ ಹೊತ್ಕೆ ಬಿಟ್ಟು ಹೋದೆ. ಗೈಸ್ ಅಲ್ಲೂ ಒಂದು ಕೊಟ್ಟೆ, ಚಗಳಿ ಕೊಟ್ಟೆ ಐತಿ. ಇದ್ರ ಸುತ್ತಮುತ್ತಲನೇ ಒಂದ್ 2-3 ಕೊಟ್ಟೆ ಇದಾವಂತ. ಈಗ ಆ ಕೊಟ್ಟೆ ಏನಾದ್ರು ಹಾಳಾತಂದ್ರೆ ಈಚೆ ಮನಿ ಜಂಪ್ ಆಗ್ಬಿಡೋದು ಅಂತ ಪ್ಲಾನ್ ಬಾರಿ ಚಲಾಕ್ ಇದಾವ ಅವು.
ಎಲ್ಲ ಡಿವೈಡ್ ಮಾಡ್ಕೊಂತಾವ.
ಹಾ, ಡಿವೈಡ್ ಮಾಡ್ಕಿದಾವ ಅಂತ ನೋಡ್ರಿ. ಈಗ ಅದನ್ನೇ ಹುಡುಕ್ತಾ ಇದೀವಿ, ಅದ್ರ ಸಾಮ್ರಾಜ್ಯ ಎಲ್ಲ ಐತೆ ಅಂತ ಕಿತ್ತಾಕ್ ಬಿಡೋಣ ಅಂತ. ಅಷ್ಟು ಕಿತ್ತಾಕ್ ಆಮೇಲೆ ನಮ್ಮ ಹೊಟ್ಟೆ ಇಕ್ಕಿನದು.
ಈ ಟೈಮಲ್ಲಿ ಎಲೆ ಉದುರ್ತಾವಲ್ಲ, ಕೆಳಗೆ ಬರ್ತಾವ ಗಿಡಕ್ಕೆ.
ಹಾ ಹಾ,
ಈ ತರ ಗಿಡ
ಈಸಿ ಆಕೈತಿ ಅಂತ. ಅವಕ್ಕೆ
ಅಂದ್ರೆ ಎಲೆ ಫುಲ್ ಹತ್ರ ಹತ್ರ ಇರುತ್ತಲ್ಲ.
ಕಟ್ಟಕ್ ಚೆನ್ನಾಗೈತೆ ಅಂತ.
ಕಟ್ಟುವಾಗ ನೋಡ್ಬೇಕು, ಒಬ್ರನ್ನೊಬ್ರು ಒಂಥರ ಹಿಡ್ಕೊಂಡು ಲಾಂಗ್ ಹಗ್ಗ ತರ ಮಾಡ್ಕೊಂಡು ಹಿಡ್ಕೊಂತವೆ.
ಹಾ ಹಾ, ಆ ಥರ ಮಾಡ್ತಾವ.
ಹಿಂಗೆ ಉದ್ದ ಹಿಂಗ ಒಬ್ರನ್ನೊಬ್ರು ಹಿಡ್ಕೊಂತಾವ, ಹಿಂಗ ಹಗ್ಗ ತರ ಮಾಡ್ಕೊಂಡು ಹಿಂಗೆ ಎಳ್ಕೊಂತವೆ.
ಹಾ ಹಾ, ಅದ್ ನೋಡಕ್ಕೆ ಚಂದ ಅಲ್ಲ ಅದನ್ನ. ಅವೆಲ್ಲ ಸಿಗೋದ್ ಕಷ್ಟ ಅಲ್ಲ, ಬಾರಿ ರೀ ಅವೆಲ್ಲ ವಿಡಿಯೋ ಮಾಡಕ್ ಆಗಲ್ಲ, ಸಿಕ್ತ್ರೆ ಮಾತ್ರ ಮಾಡೋದೆ.
ಅದು ಏನ್ ಮಾಡ್ಬೋದು
ನೋಡ್ರಿ ಮೇಲೆ ಐತದೆ, ಸುಮಾರು ಒಂದ್ 3-4 ಇದಾವಲ್ಲ. ಗಾಯ್ಸ್ ಇದು ಹೆಂಗೈತ್ ನೋಡ್ರಿ, ಕಸುವಾಗಿದಾವೆ, ಮೊಟ್ಟೆ ಗಿಟ್ಟೆ ಎಲ್ಲ ಇದಾವ. ಕಸುವ ತಿನ್ನ ಹರ್ಕೊಂಡು ಹುಳಿ ಹುಳಿ ಇರ್ತೈತಂತೆ.
ಥೋ ನಿಮ್ಮ.
ಗಾಯ್ಸ್ ಈಗ ನೋಡ್ರಿ ಅಣ್ಣ ಕೊಟ್ಟೆ ತೆಗೆದ್ರು. ಏ ಮರು ತುಂಬಾ ಇದಾವಲ್ಲ ಬ್ರೋ, ಹಿಂಗ್ ಕೊಟ್ಟೆ ಹಾಕಿ ಮುರಿದು ಬಿಡ್ರಿ. ಹಾ, ಅಣ್ಣ ಬಾರಿ ಟೆಕ್ನಿಕ್ ಇದಾರೆ ಚಗಳಿ ಹಿಡಿಯೋದ್ರಕ್ಕೆ.
ಹಿಂಗ ಅಂದ
ಕಡಿತಾ ಇಲ್ಲ ಅಣ್ಣ? ಅಲ್ಲಿ ನೋಡಿಲ್ಲಿ ಬಗ್ಗಿದ್ದಾರೆ ಯಾವ ತರಕ್ಕೆ.
ಅವ್ರ ಮುಖ ನೋಡಿ, ಅವ್ರು ಹಿಡಿತೀರ ಇಲ್ಲ ಗೊತ್ತಾಗ.
ನೋಡಿಲ್ಲಿ ಮೊಟ್ಟೆನ ಯಾವ ತರಕ್ಕೆ ಇದಾವ. ಅಬ್ಬಾ ಅಬ್ಬಾ ಅಣ್ಣ ಎಂತ ಕಡಿತಾ ಇಲ್ಲ ಅವು?
ನನ್ ಮೇಲೆ ಆಣೆ ಇಟ್ಟಳು.
ಕಡಿತಾವೆ.
ಕಡಿತಾ ಇಲ್ಲ, ಕಡಿತಾ ಇದಾವ ಅಣ್ಣ ತೋರಿಸಿತಲ್ಲ ನೋಡ್ಲಿ. ಈಗ ಎರಡನೇ ಕೊಟ್ಟೆ ಪಾಪ. ಇದ್ಯಾವ್ದೋ ದೊಡ್ಡ ಫ್ಯಾಮಿಲಿ ಅಲ್ಲ, ತುಂಬ ಕುಟುಂಬನೇ ಕಟ್ ಮಾಡ್ಬಿಟ್ರು ಪಾಪ. ಗಾಯ್ಸ್ ಮೈ ಮೇಲೆಲ್ಲ ಬಿದ್ದು ಅಲ್ಲಿ ನೋಡಿಲ್ಲಿ ಕಸುವ ಕಟ್ಟಿಬಿಟ್ರು ಫುಲ್ ಸ್ಪೀಡು. ಅಲ್ಲಿ ನೋಡಿಲಿ ಓಡ್ತಾಳೆ ಅಣ್ಣ ನೋಡ್ಲಿ. ಅಣ್ಣ ತಲೆ ಮೇಲೆ ಅಲ್ಲ ಅಣ್ಣ, ಕೈಯಾಗ ಬಗಿದ್ರಲ್ಲ ಎಂತ ಆಗಲ್ಲ, ಕೈಯೇ ಕಚ್ಚಿಬಿಟ್ಟುವ ಕಸುವ ಕಚ್ಚಿಬಿಟ್ಟು ಅಣ್ಣಗೆ. ಅದ್ರ ಕೈತೆ ಅಂತ ನೋಡೋಣ. ಗಾಯ್ಸ್ ಫುಲ್ ಅದೇ ಕಸುವ ಸಿಕ್ಕ್ಯಾವ, ತುಂಬು ಕುಟುಂಬ ಸಿಕ್ಕೈತಿ. ಕಸುವಾಗ ಹರ್ಕೊಂಡು ಚಟ್ನಿ ಮಾಡ್ಕಿ ತಿನ್ಬಿಡೋಣ.
ಅದು 2-3 ಕೊಟ್ಟೆ ಮಾಡ್ತವೆ ಅವು.
ಡಿವೈಡ್ ಮಾಡ್ತಾವ ಈಗ. ಮತ್ತೆ ಆತರ ಫ್ಯಾಮಿಲಿನೇ ಮಾಡ್ಕಿದಾವ. ಇದ್ರಕ್ಕಿರೋ ಸಂಬಂಧಿಕರು ನಮ್ಮ ಹತ್ರ ಇದಾರಲ್ಲ, ಅವ್ರು ಹೋದ್ರು.
ಹೋದ್ರು.
ಈಗ ಹಿರಿಯರಿಗೆ ಮತ್ತೆ ಕೊಟ್ಟೆ ಕಟ್ಕಿತಾರ ಅವರು. ಇದ್ರ ಚಟ್ನಿ ಹೆಂಗ್ ಮಾಡ್ತಾರಂತ ತೋರಿಸ್ನೆ, ಮಸ್ತ್ ಇರ್ತದಂತೆ. ನಾನ್ ನನ್ನ ಲೈಫಾಗೆ ತಿನ್ನಲ್ಲ, ಇವತ್ತೇ ಫಸ್ಟ್ ಟೈಮ್. ಗೈಸ್ ಇಲ್ಲಿ ನೋಡ್ರಿ, ಇಲ್ಲಿ ಈ ಮರದ ಬಳ್ಳೆ ನೀರು.
ಇದು ಕಾಡಿಗೆಲ್ಲ ಹೋದಾಗ ನೀರಿರುವುದಿಲ್ಲಲ್ಲ, ಅವಾಗ ಕಡ್ಕೊಂಡು ಕುಡಿಯೋದು.
ಗೈಸ್ ನೀವು ವಾಟರ್ ಬಾಟ್ಲಿಗೆ ಚೊಂಬಾಗೆಲ್ಲ ನೀರ್ ಕುಡ್ದಿರಿ. ನಾವ್ ಇವತ್ ನೋಡ್ರಿ ಈ ಮರದ ಬಳ್ಳೆಗೆ ಒಬ್ರು ಕಡೀರಿ, ಹಾಕಂಗ್ ಹಾಕ್ರಿ ಬಂತಾ ಗೈಸ್ ನೋಡ್ರಿ ಬೈತಿ. ಮತ್ತೆ ಗಾಯ್ಸ್ ಬಂತ್ ನೋಡ್ರಿ, ಒಳ್ಳೆ ಸ್ಪ್ರೈಟ್ ತರ ಬರ್ತೈತಿ. ಅದೇ ಸ್ವೀಟ್ ಐತಿ ಗಾಯ್ಸ್, ಫುಲ್ ಸ್ವೀಟು. ಗಾಯ್ಸ್ ನೋಡ್ರಿ ಸ್ಪ್ರೈಟ್ ತರ ಅದೇ ಚಿಮ್ತೈತೆ ಒಂಥರ, ಮಸ್ತ್ ಐತಿ ಬ್ರೋ, ಒಳ್ಳೆ ಸ್ವೀಟ್ ಐತಿ. ಏನೋ ಒಂಥರ ಚೆನ್ನಾಗೈತಿ ನೀರು. ಅದ್ರಾಗ ಹೋಯ್ತಾ ಗೈಸ್, ಈ ಮರದ ಐತಲ್ಲ, ಒಂದೇ ಕಚ್ಚಿ ಹೊಡೆದ್ರೆ ಸಿಕ್ತಿತ್ತಂತ, ಇಲ್ಲಾಂದ್ರೆ ಓಡೋಗ್ಬಿಡ್ತೈತಂತ ನೀರು.
ಎಂತಕ್ಕೆ?
ಅದೇ ಇದ್ರಕಂತೂ ಬರ್ತಾನೆ ಐತಪ್ಪ, ಇನ್ನು ಇದ್ರಕಲ್ಲ ಇರ್ತದಣ್ಣ.
ಆದ್ರೆ ಒಂದೇ ಕಚ್ಚಿ ಹೋಗ್ಬೇಕು.
ಇಲ್ಲ ಅಂದ್ರೆ ಇಲ್ಲಿ ಓಡೋಗ್ಬಿಡ್ತೈತಿ ನೀರು. ಗೈಸ್ ಒಂದೇ ಕಚ್ಚಿಗೆ ಹೋಗ್ಬೇಕು, ಇಲ್ಲ ಅಂದ್ರೆ ಓಡೋಗ್ಬಿಡ್ತೈತೆ ನೀರು. ಒಳ್ಳೆ ಕುರಿ ಕಡ್ದಂಗೆ ಕಟ್ತಾರೆ. ಬಂತ ನೀರ್ ಐತಾ? ಐತಿ ಗಾಯ್ಸ್, ಇದ್ರಾಗ ಐತಿ ನೋಡ್ರಿ, ಫುಲ್ ಐತಿ. ಇಲ್ಲಿ ನೋಡಿ ಇಲ್ಲಿ ಹೊಡ್ತಾನ.
ಸೋಕಲ
ಒಳ್ಳೆ ಸಣ್ಣ ಹುಡ್ರು ಹುಚ್ಚ ಬಂದಾಗ ಬರ್ತೈತಪ್ಪ. ನೋಡ್ರಿ ಹಣ್ಣು ಒಳ್ಳೆ OT 90 ಇದ್ದಂಗ ಐತೆ. ಇಲ್ಲೂ ಐತಾ ಅಣ್ಣ? ಗಾಯ್ಸ್ ಒಂದೇ ಕಚ್ಚಾಗ ಹೋಗ್ಬೇಕಂತ. ಇಲ್ಲಿ ನೋಡ್ರಿ ಇಲ್ಲಿ ಬಸಿದೈತೆ, ನೀವೆತ್ರಿ ಹಿಂಗೆ ಕಸುವಾಗೆ ಕಾಸು ಹೊಡ್ತೀರ ಅದನ್ನ ಅಣ್ಣ? ಸಣ್ಣ ರುಚಿಗೆ ನೋಡ್ರಿ ಹಾಕೈ ಇಲ್ಲ, ಅದು ಒಂದೇ ಕಚ್ಚಿಗೆ ಹೋಗ್ಬಿಟ್ರೆ ನೀರು ಅಲ್ಲೇ ಇರ್ತೈತಿ, ಇಲ್ಲ ಅಂದ್ರೆ ಹೋಗ್ಬಿಡ್ತೈತಿ, ಓಡೋಗ್ಬಿಡ್ತೈತಿ ಸ್ಪೀಡಾಗಿ. ಈಗ ಏನಾದ್ರು ಫಾರೆಸ್ಟ್ ವೀಕ್ ಬಂದ್ರೆ ನಾವ್ ಹೆಂಗ್ ಹೊಡಿಯೋಕಮೋ ಹಂಗೆ ನೀರು ಹೊಡಿಯೋಕೈತಿ. ತಿಂತೀರಾ ಈಗ? ತಿನ್ರಿ. ನೋಡಿ ಇಲ್ಲಿ ಜೋಡಿನೇ ಹಿಡ್ಕೊಂಡಾರೆ. ಹಾ ತಿನ್ರಿ ಬ್ರೋ. ಹಾ
ಹುಳಿ ತಿಂದು ನೋಡಿ,
ಓಪನ್ ಮಾಡಿದ್ರು ಕೊಡೋಗ್ತಾ ಇದಾರೆ. ಎಷ್ಟು ಬಂದು ನೋಡ್ರಿ ಹೆಂಗಿದಾವ ಆ ವೈಟೇ ಮೊಟ್ಟೆ. ನಾವು ಘಾಟ್ ಹೊಡಿತೈತಲ್ಲ ಗೈಸ್ ನೋಡ್ರಿ, ಕ್ಲೀನ್ ಮಾಡ್ತಾರೆ ಗೈಸ್.
ಫುಲ್ಲು ಹುಳಿ ಅದು
ಇಲ್ಲಿ ಈಗ ಹರಿತಿದಾವಲ್ಲ, ಈಗ ಉಪ್ಪು ಹಾಕ್ತೀರಾ? ಹಾ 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 ಮಸಾಲೆ ಐಟಮ್ ತಂದ್ರೆ ನೋಡ್ರಿ, ಕಾಯಿ, ಈಗ ಮೆಣಸು, ಹಂಗೆ ಬೆಳ್ಳುಳ್ಳಿ, ಉಪ್ಪು ಯಾವಾಗಲೂ ಹಾಕಿರಲ್ಲ ನೋಡ್ರಿ.
ಆಗುತ್ತೆ.
ಅಷ್ಟು ಸತ್ತೋಗ್ಯಾವ, ಒಂದೆರಡು ಬದುಕ್ಯಾವು. ಈಗ ಇದನ್ನ ಅರಿತೀರ ಕಲ್ಲಾಗೆ? ಸಣ್ಣ ಪಾಪು ಈಗ ತಿಂದೈತಿ. ಹಾ ತಿನ್ನು ತಿನ್ನು. ನೋಡ್ರಿ ಇಲ್ಲಿ ಬ್ರೋ, ನೀವು ಇಲ್ಲಿ ನೋಡ್ರಿ ಅಣ್ಣನ ತಿಂದ್ರು ಗೈಸ್. ಇವಾಗ ನಾ ತಿಂತೀನಿ ಗೈಸ್, ಈಗ ನಾ ತಿಂತೀನಿ ಈಗ.
ಇಲ್ಲಾದ್ರೆ ಗಂಟು
ಗೈಸ್ ಫುಲ್ ಹುಳಿ ಚೆನ್ನಾಗಿತ್ತಲ್ಲ ಒಂಥರ, ಫುಲ್ ಜಗಿಬೇಕಂತ, ಇಲ್ಲಾಂದ್ರೆ ಗಂಟ್ಲ ಹೊಕ್ಕಿ ಕಿಚ್ ಕಿಚ್ ಮಾಡ್ತಾವ ಅಂತವು.
ಕಚ್ಚಿದ್ರೆ ಬಿಡುವುದೇ ಇಲ್ಲ ಅದು.
ಯಪ್ಪ ಗೈಸ್ ಈಗ ಅದನ್ನ ಅರಿತಾರಂತೆ ಗೈಸ್. ನೋಡ್ರಿ ಹಕ್ಕಿಂದ್ರಿ ಈಗ ಕಲ್ಲಿಗೆ, ಈಗ ತಿರ್ಸ್ತಾರೆ. ಈಗ ಯಾವ ಕಲರ್ ಬೈತಿದು? ಕೆಂಪು ಬೈತಾ ಬಿಳೆಕ ವೈಟಾ?
ಒಂಥರ ಕಾಫಿ ಕಲರ್ ಇರ್ತಾರೆ,
ಕಾಫಿ ಕಲರ್ ಬೈತಾ? ಗೈಸ್ ಬಂತು ನೋಡ್ರಿ chaguli chutney. ಏನ್ ಬ್ರೋ ಈ ಕಲರ್ ಐತೆ, ನಂಗೆ ಇಷ್ಟೆಲ್ಲ ಬೇಡ ಬ್ರೋ. ಹುಳಿ ಬ್ರೋ.
ಫುಲ್ ಹುಳಿ ಅಲ್ಲ.
ಗೈಸ್ ಏನೋ ಒಂಥರ ಚೆನ್ನಾಗೈತಿ, ಆದ್ರೆ ಭಾರಿ ಹುಳಿ ಯಪ್ಪ. ಗೈಸ್ ಚೆನ್ನಾಗೈತಿ, ಸ್ವಲ್ಪ ಖಾರ ಖಾರ ಆಗಿ ಹುಳಿ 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 ಆಗಿ. ಆಂಟಿ ಚೆನ್ನಾಗಿತ್ತು ಚಟ್ನಿ. ಬಾಯ್.